ಪರೀಕ್ಷೆಯನ್ನ ಹಬ್ಬವಾಗಿ ಪರಿಗಣಿಸಿ ಭಯ ಬಿಟ್ಟು ಬಿಡಿ, ಸಂಭ್ರಮಿಸಿ ಅಂತ ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಬಿ ಅಬ್ದುಲ್ ರೆಹಮಾನ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಗಳ ಸಮಯ ಹತ್ತಿರವಾದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳನ್ನ ಪರೀಕ್ಷಾ ಭಯ ನಿವಾರಿಸುವ ಸಲುವಾಗಿ ಪಟ್ಟಣದ Taha ಶಾಲೆಯಲ್ಲಿ ಸ್ನೇಹಿತರ ಬಳಗದಿಂದ ಆಯೋಜಿಸಲಾಗಿದ್ದ ವಿದ್ಯಾರ್ಥಿಗಳೇ ಪರೀಕ್ಷೆ ಭಯ ಬಿಡಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ಜೀವನ ಬಂಗಾರದಂತಹ ಅಮೂಲ್ಯವಾದ ಜೀವನ. ಪರೀಕ್ಷೆಗೆ ಅಲ್ಪ ಸಮಯವಿದ್ದು ಪ್ರತಿ ಕ್ಷಣವನ್ನ ಶ್ರದ್ಧೆಯಿಂದ ಓದಿಗಾಗಿ ಮುಡಿಪಾಗಿಸಿಕೊಳ್ಬೇಕಿದೆ. ಪೋಷಕರ ಹಾಗೂ ಶಿಕ್ಷಕರ ಪರಿಶ್ರಮವನ್ನ ವ್ಯರ್ಥ ಮಾಡಬಾರದು. ಬಹು ಜವಾಬ್ದಾರಿಯಿಂದ ಅಭ್ಯಸಿಸಬೇಕು ಹಾಗೂ ಆತ್ಮಸ್ಥೈರ್ಯದಿಂದ ಪರೀಕ್ಷೆಗಳನ್ನು ನಿರ್ವಹಿಸಬೇಕಿದೆ. ಒಂದು ವರ್ಷದ ಶ್ರಮ ಕೇವಲ ಮೂರು ತಾಸಿನಲ್ಲಿರ್ತದೆ. ಬುದ್ಧಿಮತ್ತೆ, ಚಾಣಾಕ್ಷತನ ಹಾಗೂ ಸಮಯ ಪ್ರಜ್ಞೆಯಿಂದ ಪರೀಕ್ಷೆಯ ಸಮಯದಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಬೇಕು. ಆದರೆ ಪರೀಕ್ಷೆಯ ಸಮಯದಲ್ಲಿ ಯಾರು ಧೃತಿಗೆಡಬಾರದು, ಧೈರ್ಯದಿಂದಲೇ ಎದುರಿಸಬೇಕು. ಪರೀಕ್ಷೆಯನ್ನ ಹಬ್ಬದಂತೆ ಸಂಭ್ರಮಿಸಬೇಕಿದೆ ಅಂತ ಹೇಳಿದ್ರು. ಜನಪದ ಪರಿಷತ್ ತಾಲೂಕು ಅಧ್ಯಕ್ಷರು ಹಾಗೂ ಪತ್ರಕರ್ತರಾದ ಕೆಎಂ ವೀರೇಶ್ ಮಾತನಾಡಿ, ವಿದ್ಯಾರ್ಥಿಗಳು ಪರೀಕ್ಷೆ ಬರೆದ ನಂತರ ಏನೇ ಫಲಿತಾಂಶ ಬಂದರೂ ಯಾರು ಯಾವುದೇ ಕಾರಣಗಳಿಗೂ ದುಡುಕಬಾರದು, ಧೃತಿಗೆಡಬಾರದು, ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಪಾಸಾದವರು ಮುಂದಿನ ಭವಿಷ್ಯಕ್ಕಾಗಿ ಮುಂದಿನ ಶಿಕ್ಷಣದತ್ತ ದಾಪುಕಾಲಿಡಬೇಕು. ಫೇಲಾದವರು ಆಗಿದ್ದೆಲ್ಲ ಒಳ್ಳೆಯದಕ್ಕಾಗಿದೆ ಅಂತ ಪರಿಗಣಿಸಬೇಕು. ಮತ್ತೆ ಮರಳಿ ಪ್ರಯತ್ನ ಮಾಡಬೇಕು. ಫೇಲಾದ ವಿಷಯಗಳಿಗೆ ಪರೀಕ್ಷೆ ಕಟ್ಟಿ ಮೊದಲಿಗಿಂತ ಹೆಚ್ಚು ಪರಿಶ್ರಮದಿಂದ ಅಭ್ಯಸಿಸಿ ಅತಿ ಹೆಚ್ಚು ಅಂಕ ಪಡೆದು ಪಾಸಾಗಬೇಕಿದೆ ಅಂದರು. ಫಲಿತಾಂಶ ಬಂದ ನಂತರದಲ್ಲಿ ಪ್ರತಿ ವಿದ್ಯಾರ್ಥಿಗಳು ಪೋಷಕರ ಒಡಗೂಡಿ ತರಗತಿಯ ಶಿಕ್ಷಕ ವೃಂದವನ್ನು ಸಂಪರ್ಕಿಸಿ ಸಲಹೆ, ಸೂಚನೆ, ಮಾರ್ಗದರ್ಶನ ಪಡಿಬೇಕಿದೆ ಅಂತ ಹೇಳಿದ್ರು. ಸ್ನೇಹಿತರ ಬಳಗದ ಸದಸ್ಯರಾದ ಅಬ್ದುಲ್ ವಾಹಿದ್ ಬಾಷಾ, ಶಾಲೆಯ ಮುಖ್ಯ ಉಪಾಧ್ಯಾಯರಾದ ನಜ್ಮಾ, ಶಾಲೆಯ ಆಡಳಿತ ವರ್ಗದ ಮುಖ್ಯಸ್ಥರು ಹಾಗೂ ಉಪನ್ಯಾಸಕರಾದ ಮಂಜುನಾಥ್ ಇನ್ನು ಹಲವರು ಹಾಜರಿದ್ದರು. V G Vrishabhendra, N K S T V four, Koodligi.
ನಿಜವಾಗ್ಲೂ ನೀವು ಬಹಳ ಅದೃಷ್ಟಶಾಲಿಗಳು. ಆ ಕ್ವಶನ್ ಪೇಪರ್ ಅಂತ ನೋಡಿದ್ರಲ್ಲ, ಎಷ್ಟು ಅದ್ಭುತವಾಗಿತ್ತು ಗೊತ್ತಾ? ನೀವು ಹತ್ರ ಹತ್ರ ನೀವು ಕೂಡ ಥರ್ಡ್ ಫೋರ್ತ್ ರಲ್ಲಿ ಬರ್ತಾ ಇದ್ರಿ. ಇನ್ನೊಂದ್ ಸ್ವಲ್ಪ ಡೆಫಿನೆಟ್ಲಿ ಅವ್ರ ಕೆಲಸ ಆಗುತ್ತೆ. ಆ ರಾಜ ಹೇಳ್ದ, ಅಯ್ಯೋ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಕೈಸಾ भी घर को मैं भी थोड़ा उनकी ದುವಾ ಲೇಕ ಚಲೇಂಗೆ, ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಾಜ ಕೂಡ ಒಳಗೆ ಬಂದ. ಸಾಕಷ್ಟು ಲೈನ್ ಇತ್ತು, ಸುಮಾರು ಇಲ್ಲಿಂದ ಗುಡ್ಡದವರೆಗೂ. ಅವನು ರಾಜನೇ. ಅಲ್ಲಿ ಒಂದು ಪದ್ಧತಿ ಏನತ್ತಪ್ಪ ಅಂದ್ರೆ ಎಲ್ಲಾರು ಈಕ್ವಲ್, सब एक लाइन पकड़ जाने का, एक ही सफ पे.
ಆಗಿ ಸರಿ ಬರೆಯೋದಿಲ್ಲ ಅಷ್ಟೇ, ಅವ್ರು ಪಿಕಪ್ ಆಗ್ಬೇಕು. ಎಲ್ಲರೂ ಕೂಡ ಇಲ್ಲಿ ಅತ್ಯುತ್ತಮ ವಿದ್ಯಾರ್ಥಿಗಳೇ, ನೀವು ಪರೀಕ್ಷೆವನ್ನ ಭಯವನ್ನ ಇಟ್ಕೋಬೇಡಿ, ಧೈರ್ಯವಾಗಿ ಹೋಗಿ. ಆಮೇಲೆ ಒಂದು ಮುಂಜಾಗ್ರತೆಯ ಕ್ರಮವಾಗಿ ಎಷ್ಟೆಷ್ಟು ಒಂದು ಎರಡೆರಡು ಪೆನ್ಗಳನ್ನು ಇಟ್ಕೊಂಡಿರ್ಬೇಕು. ಒಂದೊಂದು ಪೆನ್ನುಗಳು ಸರಿಯಾದ ಸಮಯದಲ್ಲಿ ಕೈ ಕೊಡಬೇಕು. ಆಮೇಲೆ ಯಾವ ಪೆನ್ನನ್ನು ನೀವು ಬಳಸ್ತೀರೋ ಆ ಪೆನ್ನಿನಿಂದ ಈಗಲೇ ಪ್ರಾಕ್ಟೀಸ್ ಮಾಡಬೇಕು. ಅದೇ ಪೆನ್ನಿನ, ಯಾಕಂದ್ರೆ ಗ್ರಿಪ್ ಬೇಕದು, ಫಾಸ್ಟಾಗಿ ಬರಿಬೇಕಲ್ಲ, ಆ ಗ್ರಿಪ್ ಬೇಕು. ಯಾವ ಪೆನ್ ನೀವು ಬಳ- ಬಳಸ್ತೀರೋ ರೈಟೋಮೀಟರ್ ಬರೀತೀರಾ, ರೈಟೋಮೀಟರ್ ಬರೀಬೇಕು, ಗೊತ್ತಾಯ್ತಾ?